ನೀವು ನಿನ್ನೆ ನಿಮ್ಮ ಸ್ನೇಹಿತನ ಜೊತೆ ಹೊಸ ಮೊಬೈಲ್ ತಗೊಳ್ಬೇಕು ಅಂತ ಮಾತಾಡಿದ್ರ? ಇಂದು ಬೆಳಗ್ಗೆ ಅದೇ ಮೊಬೈಲ್ ಆಡ್ ಬಂತ? ಹೌದು, ಇದು ಕೋ ಇನ್ಸಿಡೆನ್ಸ್ ಇರಬಹುದಾ? ಇಲ್ಲ ಅಂದ್ರೆ ನಿಮ್ಮ ಫೋನ್ ನಿಜವಾಗಿಯೂ ನಿಮ್ಮ ಮಾತು ಕೇಳ್ತಿದೆಯಾ? ನಮಸ್ಕಾರ ಸ್ನೇಹಿತ, ಇದು ಭಯ ಹುಟ್ಟಿಸೋ ಕತೆ ಅಲ್ಲ, ಇದು ನಮ್ಮೆಲ್ಲರ ಪಾಕೆಟ್ ಒಳಗಿರುವ ಒಂದು ಮಾಡರ್ನ್ ಮಿಸ್ಟರಿ. ಈ ವಿಡಿಯೋ ಕೊನೆವರೆಗೂ ನೋಡಿದ್ರೆ ನೀವು ನಿಮ್ಮ ಫೋನ್ ಸೆಟ್ಟಿಂಗ್ಸ್ ಗಳನ್ನ ಖಂಡಿತವಾಗಿಯೂ ಚೆಕ್ ಮಾಡ್ತೀರಾ. ಕಾಮನ್ ಆಗಿ ಇದು ಎಲ್ಲರಿಗೂ ಆಗೇ ಇರುತ್ತೆ. ಅದೇನೆಂದರೆ, ನಾವು ಮಾತಾಡ್ತೀವಿ, ಫೋನ್ ನಲ್ಲಿ ಸರ್ಚ್ ಮಾಡಿಲ್ಲ, ಆದ್ರೂ ಹೇಗೆ ಆಡ್ಸ್ ಬಂತು ಅಂತ. ಉದಾಹರಣೆಗೆ ಹೋಟೆಲ್, ಬೈಕ್, ಶೂಸ್ ಇವುಗಳ ಬಗ್ಗೆ ಮಾತಾಡಿದ್ರೆ ಸಾಕು, ಫೋನ್ ತಕ್ಷಣ ಅವುಗಳನ್ನ ಶೋ ಮಾಡುತ್ತೆ. ಇದನ್ನು ನೋಡಿ ಜನ ಹೇಳುವುದು ಆಪ್ಸ್ ಆಪ್ಸ್ ಲಿಸ್ಟನ್ ಮಾಡ್ತಿವೆ ಅಂತ. ಹಾಗಾದ್ರೆ ನಿಜವಾಗ್ಲೂ ಆಪ್ಸ್ ನಮ್ಮ ಮಾತು ಕೇಳ್ತಾವ? ಕೇಳೋದಕ್ಕೆ ಒಂದು ಫ್ಯಾಕ್ಟ್ ಇರ್ಲೇಬೇಕಲ್ವಾ? ಅದೇನೆಂದರೆ, ಬಹುತೇಕ ಆಪ್ಸ್ಗೆ ಮೈಕ್ರೋಫೋನ್ ಪರ್ಮಿಷನ್ ಬೇಕಾಗುತ್ತೆ. ಯಾಕೆಂದ್ರೆ ವಾಯ್ಸ್ ಸರ್ಚ್ ಮಾಡಲು, ಆಡಿಯೋ ಮೆಸೇಜ್ ಕಳಿಸಲು, ವಿಡಿಯೋ ರೆಕಾರ್ಡಿಂಗ್ ಮಾಡಲು ಈ ಪರ್ಮಿಷನ್ ಕೊಟ್ಟಿದ್ರೆ ಆಪ್ಸ್ಗಳು ಮೈಕ್ ಯೂಸ್ ಮಾಡುತ್ತವೆ. ಆದ್ರೆ ಎಲ್ಲ ಸಮಯದಲ್ಲೂ ಈ ಆಪ್ಸ್ಗಳು ಲಿಸನಿಂಗ್ ಮಾಡುವುದಿಲ್ಲ. ಈಗ ನಮ್ಮ ಮುಂದೆ ಇರುವ ದೊಡ್ಡ ಪ್ರಶ್ನೆ ಏನೆಂದರೆ, ಮೈಕ್ರೋಫೋನ್ ಪರ್ಮಿಷನ್ ಆಫ್ ಇದ್ದರೂ ಆಡ್ಸ್ಗಳು ಹೇಗೆ ಬರುತ್ತವೆ ಅಂತ. ಇದನ್ನು ನೋಡಿದ ಮೇಲೆ ನಮಗೆ ಮಿಸ್ಟರಿ ಇಲ್ಲಿಂದ ಶುರು ಆಗುತ್ತೆ. ರಿಯಲ್ ಆಗಿ ನೋಡಿದ್ರೆ ಆಪ್ಸ್ಗಳು ನಮ್ಮ ಮಾತು ಕೇಳಲ್ಲ, ಆದ್ರೆ ನಮ್ಮ ವರ್ತನೆ ಅಂದ್ರೆ ಬಿಹೇವಿಯರ್ ಇದನ್ನು ತುಂಬಾ ಗಂಭೀರವಾಗಿ ಅಬ್ಸರ್ವ್ ಮಾಡುತ್ತವೆ. ನಾವು ಯಾವ ವಿಡಿಯೋ ನೋಡ್ತೀವೋ, ಎಷ್ಟು ಸಮಯ ಸ್ಕ್ರೋಲ್ ಮಾಡ್ತೀವೋ ತೀವೋ ಯಾವ ಟೈಮ್ ನಾವು ಫೋನ್ ಯೂಸ್ ಮಾಡ್ತೀವೋ, ಎಲ್ಲಿಗೆ ಹೋಗ್ತೀವೋ, ಈ ಡೇಟಾವನ್ನು ಬಳಸಿಕೊಂಡು ಎಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮ್ಮ ಮುಂದಿನ ಆಸಕ್ತಿಯನ್ನ ಪ್ರೆಡಿಕ್ಟ್ ಮಾಡುತ್ತೆ. ಮತ್ತು ಇನ್ನೊಂದು ಶಾಕ್ ಏನೆಂದರೆ, ನಾವು ಒಬ್ಬರದೇ ಅಲ್ಲ, ನಮ್ಮ ಹತ್ತಿರವಿರುವ ನೂರು ಜನರು ಸೇಮ್ ಟಾಪಿಕ್ ಸರ್ಚ್ ಮಾಡಿದ್ರೆ ಎಐ ನಮಗೂ ಅದೇ ಇಂಟ್ರೆಸ್ಟೆಡ್ ಇದೆ ಅಂತ ಅದನ್ನೇ ನಮಗೂ ಅಸ್ಯೂಮ್ ಮಾಡುತ್ತೆ. ನಿಮ್ಮ ಸ್ನೇಹಿತರು ಸರ್ಚ್ ಮಾಡಿದ್ರು ಆಡ್ ನಿಮಗೆ ಬರಬಹುದು. ಹೀಗಾಗಿ ನಮಗೆ ಅನಿಸುತ್ತೆ ನಾವು ಮಾತಾಡಿದ್ದು ಫೋನ್ಗೆ ಗೊತ್ತಾಯ್ತು ಅಂತ. ಇದು ಲಿಸನಿಂಗ್ ಅಲ್ಲ, ಅದು ಪರ್ಫೆಕ್ಟ್ ಪ್ರೆಡಿಕ್ಷನ್ ಮಾಡುತ್ತೆ. ಫೈನಲಿ ಹೇಳ್ಬೇಕಂದ್ರೆ, ಆಪ್ಸ್ ನಮ್ಮ ಮಾತು ಕೇಳಲ್ಲ, ಆದ್ರೆ ನಮ್ಮ ಮುಂದಿನ ಯೋಚನೆ ಊಹಿಸುತ್ತೆ. ಇದೇ ನಮಗೆ ನಿಜವಾದ ಭಯ. ಈಗ ನಿಮ್ಮ ಫೋನ್ ಸೆಟ್ಟಿಂಗ್ಸ್ ಓಪನ್ ಮಾಡಿ, ಆಪ್ ಸೆಟ್ಟಿಂಗ್ಸ್ ಗೆ ಹೋಗಿ, ಮೈಕ್ರೋಫೋನ್, ಲೊಕೇಶನ್, ಆಪ್ ಪರ್ಮಿಷನ್ ಒಮ್ಮೆ ಚೆಕ್ ಮಾಡಿ ನೋಡಿ. ಎಲ್ಲವೂ ಪರ್ಮಿಷನ್ ಕೊಟ್ಟಿರುತ್ತೀರಿ. ನಿಜ ಅನಿಸಿದ್ರೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಹೊಸದಾಗಿ ಅನಿಸಿತಾ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಗೆಲ್ಲರಿಗೂ ಧನ್ಯವಾದಗಳು.